ಅಸ್ಪೃಶ್ಯತೆಯ ಮೂಲ ಜಾತಿ. ಇಂಡಿಯಾದ ಪ್ರತಿಯೊಬ್ಬರ ಮೆದುಳಿನಲ್ಲಿಯೂ ಜಾತಿ ಇದೆ ಎಂದು ದಲಿತ ಮುಖಂಡ ಹರಿಹರ ಆನಂದಸ್ವಾಮಿ ತಿಳಿಸಿದರು. ಅವರು ನಗರದ ಅಂಬೇಡ್ಕರ್ ಭವನದಲ್ಲಿ ನಡೆದ ಅಸ್ಪೃಶ್ಯತಾ ಕಾರ್ಯಕ್ರಮದ ಅಂಗವಾಗಿ ನಡೆದ ಅರಿವು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಇದಕ್ಕೂ ಮುನ್ನ ಈ ಒಂದು ಕಾರ್ಯಕ್ರಮಕ್ಕೆ ಸರಿಯಾಗಿ ಮಾಹಿತಿ ನೀಡಿಲ್ಲ, ಈ ಕಾರ್ಯಕ್ರಮದ ಉದ್ದೇಶ ಗೊತ್ತಿಲ್ಲ, ಜನರೇ ಬಂದಿಲ್ಲ, ಶಾಸಕರು ಅಧಿಕಾರಿಗಳು ಬಂದಿಲ್ಲ ಎಂದು ಈ ಕಾರ್ಯಕ್ರಮವನ್ನು ರದ್ದುಗೊಳಿಸಬೇಕೆಂದು ಕೆಲವು ದಲಿತ ಮುಖಂಡರಾದ ಅತ್ತಿಕುಪ್ಪೆ ರಾಮಕೃಷ್ಣರವರ ಬೆಂಬಲಿಗರು ಅಸಮಾಧಾನಗೊಂಡು ಸಭೆಯಿಂದ ಹೊರನಡೆದರು. ನಂತರ ತಡವಾಗಿ ಬಂದ ಶಾಸಕರು ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭ ತಹಸೀಲ್ದಾರ್ ಮಂಜುನಾಥ್, ಇಒ ಹೊಂಗಯ್ಯ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಅಶೋಕ್, ದಲಿತ ಮುಖಂಡರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ಜಾಡ್ಯ, ಒಂದು ರೋಗ ಇಂಡಿಯಾದ ಪ್ರತಿಯೊಬ್ಬರ ತಲೆಯಲ್ಲೂ ಮೆದುಳಿನಲ್ಲೂ ಸೇರ್ಬಿಟ್ಟಿದೆ. ಅಸ್ಪೃಶ್ಯರು ಮಾತ್ರ ಅಲ್ಲ, ಇಂಡಿಯಾದ ಪ್ರತಿಯೊಬ್ಬರ ಮೆದುಳಿನಲ್ಲೂ ಆ ಜಾತಿಯನ್ನು ಸೇರಿದೆ. ನಾವು ಈ ಸಣ್ಣ ಉದಾಹರಣೆ, ನಮ್ಮ ನಾವು ಯಾವ್ದಾದ್ರು ಒಂದು ಕಾರ್ಯಕ್ರಮದಲ್ಲಿ ಕೂತ್ಕೊತಿದ್ದಂಗೆ ನನ್ನ ಪಕ್ಕದಲ್ಲಿ ಕೂತಿರೋರು ಯಾವ ಜಾತಿಯನ್ನು ನೋಡ್ತೀವಿ, ಯಾವ ಜಾತಿಯನ್ನು ಇರ್ಬೋದು ಅಂತ ನೋಡ್ತೀವಿ. ಮತ್ತೆ ಈ ತಾಲೂಕು ಯಾವ್ದಾದ್ರು ಒಬ್ಬ ಅಧಿಕಾರಿ ಬಂದ್ರೆ ಇವ್ರು ಯಾವ ಜಾತಿಯರು ಇರ್ಬೋದು ಅಂತೇಳಿ ಮೊದಲು ಅವರ ಮೂಲ ಹುಡ್ಕಕ್ ಹೋಗ್ತೀವಿ. ಇಂತಹ ಒಂದು ಮಾನಸಿಕ ರೋಗ ಇಂಡಿಯಾವನ್ನೇ ಪೂರ್ತಿ ಆವರಿಸಿದೆ. ಇವತ್ತು ಅಸ್ಪೃಶ್ಯತೆ ಅಸ್ಪೃಶ್ಯತೆಯ ನಿವಾರಣೆ ಆಗ್ಬೇಕು ಅನ್ನೋದು ಇವತ್ತಿನ ಮಾತಲ್ಲ. ಭಗವಾನ್ ಬುದ್ಧನ ಕಾಲದ ಎರಡ್ ಸಾವಿರದ ನಾನೂರು ಐನೂರು.